ರಾಜ ರಾಜ್ಯಪಾಲರಿಗೆ
ಕ್ಯಾಮ್ರಾ ಡೌನ್ ಮಾಡ್ಬಯ್ಯ,
ಯಾವ ರೀತಿ ದಾರಿ ತಪ್ಪುತ್ತಾ ಇದ್ದಾವೆ ಇವರು. ನಿಜಕ್ಕೂ ಈ ತನಿಖೆಯಿಂದ ಯಾರಿಗೆ ಶಿಕ್ಷೆ ಆಗಬೇಕು? ನಾನು ಡೇ ಒನ್ನಿಂದ ಹೇಳಿದ್ದೇನೆ, ತಪ್ಪು ಯಾರೇ ಮಾಡಿದ್ರು ಶಿಕ್ಷೆ ಅನುಭವಿಸ್ಲೇಬೇಕು.
ಮುಂದೆ ಇದ್ದಾರೆ, ಕ್ಯಾಮ್ರಾ ಡೌನ್ ಮಾಡಿ ಸ್ವಲ್ಪ.
ಆದರೆ ಇಲ್ಲಿ ನಡೀತಿರ್ತಕ್ಕಂಥ ಒಂದು ವಾತಾವರಣ ನೋಡಿದ್ರೆ ಇವರಿಗೆ ಯಾರಿಗೂ ಶಿಕ್ಷೆ ಕೊಡಿಸೋದೇ ಬೇಕಾಗಿಲ್ಲ, ಪ್ರಚಾರ ಬೇಕು. ಅದಕ್ಕೋಸ್ಕರವಾಗಿ ಇದು ನಡೀತಾ ಇರ್ತಕ್ಕಂಥದ್ದು. ಇಷ್ಟು ದಿವಸಗಳಾಯಿತು, ಹದಿನೈದು ದಿವಸದಿಂದ ಏನು ಇವರ ಸಾಧನೆ ತನಿಖೆಯಲ್ಲಿ ಯಾವ ಸಾಧನೆ ಮಾಡ್ಕೊಂಡಿದ್ದಾರೆ ಅದೆಲ್ಲ ಮುಂದೆ ಅಲ್ಲಿ ಮಾತಾಡ್ತೀನಿ ಮೇಲೆ ನಿಮ್ಮ ಜೊತೆ ಫ್ರೀ ಆಗಿ.
ಅಲ್ಲ, ನೀವು ಒಂದು ಗಂಭೀರ ಆರೋಪ ಮಾಡಿದ್ರಿ.
ಯಾಕೆಂದ್ರೆ ನಿನ್ನೆ ಬೇರೆ ಆನ್ ಕೃಷ್ಣ ಬೈರೇಗೌಡರು ಒಬ್ರು ಎಂಟ್ರಾಗವ್ರೆ, ಕೃಷ್ಣ ಬೈರೇಗೌಡರು, ಇನ್ನೊಬ್ಬ ನಮ್ಮ ಮಂಡ್ಯ ಲೀಡ್ರು, ಅಲ್ಲಿಂದ ರಾಮಲಿಂಗ ರೆಡ್ಡಿ ಅವರು, ಸುಧಾಕರ್ ಅವರು, ಎಲ್ಲ ಒಕ್ಕಲಿಗ ಸಮಾಜದ ಮಂತ್ರಿಗಳೇ ಸೇರಿದ್ದಾರಲ್ವೇ.
ಹಾ. ನಾಲ್ಕು ಜನ ಸಚಿವರು.
ಹಿಂದೇನು ಇದೇ ರೀತಿ ನಾನು ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಕ್ ಹೋದಾಗ ಆಗ ನಮ್ಮ ಈಗಿನ ಸ್ನೇಹಿತರು ಬಿಜೆಪಿ ಸರ್ಕಾರ ಇತ್ತಲ್ಲ, ಆಗಲೂ ಬರೀ ಒಕ್ಕಲಿಗರನ್ನೇ ಬಿಟ್ಟು ನನ್ನ ಮೇಲೆ ಅಟ್ಯಾಕ್ ಮಾಡೋರು. ಅದೇ ಸ್ಟ್ರಾಟಜಿ ಇವ್ರು ಶುರು ಮಾಡೋರು.
ಸಂತ್ರಸ್ತರ.